ಏ ನಂಗೂ ಗಟ್ರ ಅದ ಒಂಥರ ಆದ್ರು ಸಿಟಿನ ಭಾವನ ಅಂತ ಧಾರವಾಡ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ? ನಾನಂತೂ ಆರಾಮದೇನೆ ನೋಡ್ರಿ, ನೀವು ಆರಾಮದಿರ ಅಂತ ಅನ್ಕೊಳಿಕತ್ತೀನಿ. ಟೈಮ್ ಈಗ ಏಳುವರೆ ಆಗೈತಿ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ. ರೆಡಿ ಆಗೇವಿ, ನೋಡ್ತಿರ್ಬೋದು. ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ನೋಡೋಣ. ನೈಟ್ ಟೈಮ್ ಒಳಗರ ನಮ್ಮ ಹುಬ್ಳಿ ಧಾರವಾಡ ರೋಡ್ ಇಷ್ಟು ಮಸ್ತ್ ಕಾಣಕತ್ತಿತ್ತಂದ್ರೆ, ಆ ಲೈಟಿಂಗ್ಸ್, ಆ ಹೋಟೆಲ್ನೊಳಗೆ ಇರುವಂಥ ಡಿಸೈನ್ ಡಿಸೈನ್ ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿ ನನಗರ ಭಾಳ ಖುಷಿ ಆತು. ನೈಟ್ ಟೈಮ್ ನಾವು ಹೊರಗೆ ಹೋಗೋದು ಭಾಳ ಕಡಿಮೆ ರೀ, ಯಾಕಂದ್ರೆ ಡೇ ಟೈಮ್ ಡ್ಯೂಟಿ ಎಲ್ಲ ಮಾಡ್ಕೊಂಡು ಸುಸ್ತಾಗಿ ಮನೆಗೆ ಬಂದಿರ್ತೀವಿ. ಸೊ ನೈಟ್ ಎಲ್ಲಿ ಹೊರಗೆ ಹೋಗೋದಿಲ್ಲ, ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಅಬೋ. ಇವತ್ತು ಹೋಗ್ಬಿಟ್ಟೇವಿ, ಭಾಳ ಅಂದ್ರೆ ಭಾಳ ಖುಷಿ ಆತು. ನೋಡ್ರಿ, ಮುಂದಿಂದೆಲ್ಲ ಜಾತ್ರೆದು ಎಲ್ಲ ವೈಬ್ಸ್ ನಾ ತೋರಿಸ್ತೀನಿ ನಿಮಗೆಲ್ಲ. ಈ ವೈಬ್ಸ್ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಬಾಜು ಇರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಾವು ಹೊಂಟೇವಿ ಇವತ್ತು ಉನ್ಕಲ್ ಒಳಗಿರುವಂಥ ಸಿದ್ದಪ್ಪಜ್ಜನ ಜಾತ್ರೆಗೆ. ಬರ್ರಿ ಎಲ್ಲರೂ, ನಿಮಗೂ ತೋರಿಸ್ತೀವಿ ಜಾತ್ರೆ ಎಲ್ಲ ಹೆಂಗೆ ಹೆಂಗೆ ಆಗ್ತೈತಿ, ನಾವು ಹೆಂಗೆ ಮಾಡ್ತೀವಿ, ಯಾವ ರೀತಿ ಇರ್ತೈತಿ ಅಲ್ಲೆಲ್ಲ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೇನೆ. ಯಾರು ಚಾನಲ್ನ ಸ್ಕಿಪ್ ಮಾಡ್ದೆ ನೋಡ್ತಾ ಇರ್ರಿ. ಬರ್ರಿ ಹೋಗೋನು, ಇನ್ಯಾಕೆ ತಡ ಮಾಡೋದು ಸಿದ್ದಪ್ಪಜ್ಜನ ಜಾತ್ರೆಗೆ.
ಚೇಂಜ್ ಮಾಡಿದ್ರ ಚಿನ್ಮಯ ಚಿನ್ಮಯ ಅಕ್ಕ ಅದಾಳಲ್ಲ, ಆಕಿ ಅಂದ್ರೆ ಮಸ್ತ್ ಮಾಡ್ತಾಳ ಆಕಿನೂ. ನಮಗ್ ಹೇಳ್ಕೊಟ್ಲ ಮತ್ತೆ ಟೀಚರ್ ಹೇಳ್ಕೊಟ್ರ ಮಸ್ತ್.
ನೋಡ್ರಿ, ನಮ್ಮ ಹುಬ್ಳಿ ಧಾರವಾಡ ಸಿಟಿ ಯಾವ್ದು ಬೆಂಗ್ಳೂರು ಅಂತ ಬೆಂಗ್ಳೂರು ಸಿಟಿಗೂ ಕಡಿಮೆ ಇಲ್ಲ. ನೈಟ್ ನಮ್ಮ ಹುಬ್ಳಿ ಧಾರವಾಡ ರೌಂಡ್ ಹಾಕಕ್ಕೆ ಒಂದು ದೊಡ್ಡ ಖುಷಿ. ಆ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಥಂಡಿ ಥಂಡಿ ಒಳಗೆ ಲೈಟ್ಸ್ ಎಲ್ಲ ನೋಡ್ಕೋತ ನಾವರ ಮಸ್ತ್ ಮಜಾ ಮಾಡ್ಕೊತ ಹೋದ್ವಿ. ನೋಡ್ತಿರ್ಬೋದು ನೀವು, ನನ್ನ ಮಕ್ಕಳಿಗೆ ಫುಲ್ ಖುಷಿ ಅಂತೂ. ನಾವು ಜಾತ್ರೆಗೆ ರೀಚ್ ಆಗೇವೀಗ. ಜಾತ್ರೆ ರೀಚ್ ಆದ ತಕ್ಷಣ ನನ್ನ ಮಕ್ಕಳದು ಒಂದೇ ಹಠ, ಮಮ್ಮಿ ಅದು ಕೊಡಿಸು, ಪಪ್ಪ ಇದು ಕೊಡಿಸು ಅಂತ. ನಮ್ಮ ಮಕ್ಳು ಅಷ್ಟೇ ಅಲ್ರಿ, ಯಾವ್ದು ಮಕ್ಕಳಾದರೂ ಹಂಗೆ ಅನ್ಕೋತೀನಿ. ಜಾತ್ರೆ ಬಂದ ತಕ್ಷಣ ಅವ್ರಿಗೆ ಅಲ್ಲಿ ಎಲ್ಲ ಸಾಮಾನು ನೋಡಿ ಏನು ತೊಗೊಲಿ ಏನು ಬಿಡಲಿ ಅನ್ನೋ ಹಂಗೆ ಆಗ್ತೈತಿ. ಅವ್ರಿಗೆ ಎಲ್ಲ ನಮ್ಗೆ ಆಗ್ತೈತಿ, ಮತ್ತು ಅವ್ರಿಗೆ ಅನ್ನೋದೇನು ತಪ್ಪರಿ. ಅವ್ರನ್ನ ಹ್ಞೂ ಕೊಡಿಸ್ತೇವೆ ಬಾರಪ್ಪ ಅಂತಂದು ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದ್ವಿ. ತೇರು ನಿನ್ನೆರ ಅದು ತೇರು ಎಳೆದು ಅದರ ಪ್ಲೇಸಿಗೆ ಅದು ನಿಂದಿರ್ಸಿದ್ರು. ನಾವೆಲ್ಲ ಹೋಗಿ ತೇರು ಮುಟ್ಟಿ ನಮಸ್ಕಾರ ಮಾಡಿ ಹೊರಡ್ಬೇಕಂತಂದು ಫಸ್ಟಿಗನ ತೇರಿಗೆ ನಮಸ್ಕಾರ ಮಾಡಿದ್ವಿ. ಯಾಕಂದ್ರೆ ನಾವು ನೋಡಾತಿರೋದು ಫಸ್ಟ್ ಟೈಮ್ ಇದೆ ಜಾತ್ರೆ. ಇಲ್ಲೇ ಧಾರವಾಡದಾಗಿದ್ದರೂ ನಮಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಫಸ್ಟಿಗೆ ತೇರಿಗೆ ಕೈ ಮುಗಿದು ಮುಂದೆ ಒಳಗೆ ಜಾತ್ರೆಗೆ ಹೋದ್ವಿ. ಜಾತ್ರೆ ಒಳಗೆ ಸಿಕ್ಕಾಪಟ್ಟೆ ಗದ್ಲಿತ್ತು ರೀ. ಪಿ ಪಿ ಊದೋದ ಒಂದು ದೊಡ್ಡ ಜಾತ್ರೆ ಆಗಿತ್ತು ಅಲ್ಲಿ. ಹೀಗಾಗಿ ಅದಕ್ಕೆ ನಾನು ವಾಯ್ಸ್ ಕೊಡಾತೀನಿ. ಅದು ಭಾಳ ಸೌಂಡ ಭಾಳ ರ್ಯಾಶ್ ಇತ್ತು. ಸೊ ಬ್ಯಾಡ ಅಂತಂದು ನಾನು ವಾಯ್ಸ್ ಕೊಡಾತೇನಿ. ನೋಡ್ತಿರ್ಬೋದು ನೀವು, ಜಾತ್ರೆ ಅಂದ್ರೆ ಜಾತ್ರೆ ಮಸ್ತ್ ಇತ್ತು ರೀ. ಲೈಟಿಂಗ್ಸು, ಅಲ್ಲಿ ಬಂದಿರುವಂಥ ವಸ್ತುಗಳು, ಮಾರಾಟಕ್ಕೆ ಇಟ್ಟಂಥದ್ದು, ಗದ್ದಲ, ಜನ ಜಂಗುಳಿ, ಸಿಕ್ಕಾಪಟ್ಟೆ ಗದ್ದಲಿತ್ತು. ಇನ್ನು ಇದ್ರೊಳಗೆಲ್ಲ ಪಾರಾಗಿ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಾಗ ನನಗೆ ಸಾಕಾಗಿ ಹೋಗಿತ್ತು. ಯಾಕಂದ್ರೆ ಅವರು ಟ್ಯೂಷನಿಂದ ಹಿಂಗೆ ಸೀದಾ ಬಂದಿದ್ರು. ಅವರಿಬ್ಬರು ಬ್ಯಾಗ್ ಒಂದಿದ್ದು ನಮ್ಗೆ. ಸೊ ಬ್ಯಾಗ್ ಎಲ್ಲಿ ಇಟ್ಟು ಹೋಗಲಿಲ್ಲ ನಾವು, ಹಂಗೆ ಹಾಕ್ಕೊಂಡು ಹೋಗ್ಬಿಟ್ವಿ. ಅಲ್ಲಿ ಹೋಗೋಣ ನಡಿ ಅಂತಂದು, ಲೇಟ್ ಆಗತ್ತಂತಂದು. ಸೊ ಗದ್ದಲದೊಳಗೆ ಅವ್ರನ್ನ ಎಳ್ಕೊಂತ ಹೊಂಟೇವಿ. ನೋಡ್ತಿರ್ಬೋದು ದಾರಿ ಒಳಗೆ ನೀವು ಎಷ್ಟು ಹಾಕೊಂಡು ಐಟಮ್ಸ್ ಬಂದಾವಂದ್ರೆ ಅಷ್ಟು ಹಾಕೊಂಡು ಐಟಮ್ಸ್ ಬಂದಾವ್ರಿ ಅಲ್ಲಿ. ಏನು ತಗೋಬೇಕು ಏನು ಬಿಡ್ಬೇಕಂತ ನಮಗೆ ಅನ್ಸೋದಿಲ್ಲ, ಏನು ನೋಡಿದರೂ ತಗೋಬೇಕಂತಂದು ಅನ್ನಿಸ್ತೈತಿ. ಅಷ್ಟು ಐಟಮ್ಸ್ ಬಂದಿದ್ವು. ಇನ್ನು ಮಕ್ಳಿಗೆ ಕರ್ಕೊಂಡು ಹೋದ್ರೆ ಕೇಳ್ಯಾರ್ರಿ, ಅವ್ರ ಲೋಕದಾಗ ಅವ್ರು ಇರ್ತಾರೆ. ಬೆಟ್ಟು ಬೆತ್ತಾಸು ಚುಮ್ಮರಿ ಎಲ್ಲ ಇತ್ತು. ನೋಡ್ತಿರ್ಬೋದು ನಾವು, ಕಿವ್ಯಾನು ಓಲಿಗಳಂತೂ ಎಷ್ಟು ಮಸ್ತ್ ಇದ್ವು ಅಂದ್ರೆ ನೋಡ್ತಿರ್ಬೋದು, ಭಾರಿ ಮಸ್ತ್. ಬರ್ರಿ ಗುಡಿ ಒಳಗೆ ಹೋಗೋನು, ದರ್ಶನ ಮಾಡೋಣ, ಅಜ್ಜವ್ರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡೋನು. ನಾವು ಹೋಗಿದ್ದ ಟೈಮ್ನಾಗ ಬೆಳ್ಳಿ ರಥ ಕಾರ್ಯಕ್ರಮ ನಡ್ಯಾಕತ್ತೈತಿ. ಇನ್ನು ಫಸ್ಟಿಗೆ ನಾನು ಸಾನ್ವಿ ಹೋಗಿ ಸಿದ್ದಪ್ಪಜ್ಜನ ದರ್ಶನ ಮಾಡಿಕೊಂಡು ಅವ್ರ ಅಂಗಾರ ಹಚ್ಕೊಂಡು ನಮಸ್ಕಾರ ಮಾಡಿ ಹೊರಗೆ. ಇದು ನೋಡ್ರಿ ಎಷ್ಟು ಮಸ್ತ್ ಅಟ್ರಾಕ್ಟಿವ್ ಮಾಡಿದ್ರಂದ್ರೆ ಅಷ್ಟು ಮಸ್ತ್ ಅಟ್ರಾಕ್ಟಿವ್ ಆಗಿತ್ತದು, ನಂಗೆ ಭಾಳ ಇಷ್ಟ ಆತದ. ಹೋಗಿ ಸಿದ್ದಪ್ಪಜ್ಜನ ಕಾಲಿಗೆ ನಮಸ್ಕಾರ ಮಾಡಿ ಮಂಗಳಾರತಿ ತಗೊಂಡು ನಾನು ಸಾನ್ವಿ ಒಂದು ರೌಂಡ್ ಹಾಕ್ಕೊಂಡು ಇನ್ನು ಹೊರಗಡೆ ಬರಾಕತ್ತೀವಿ.
ಇನ್ನು ಸಿದ್ದಪ್ಪಜ್ಜನ ಗುಡಿ ಅಂತೂ ಭಾಳ ದೊಡ್ಡದಂದ್ರೆ ಭಾಳ ದೊಡ್ಡದೈತ್ರಿ. ಒಳಗಡೆ ಮೂರ್ತಿನೂ ಹಂಗೆ ಮಸ್ತ್ ದೊಡ್ಡದೈತಿ. ಮತ್ತು ಅದಕ್ಕೆ ಹೂವಿನ ಅಲಂಕಾರ ಮಾಡಿದ್ರಿ ಮೂರ್ತಿಗೆ. ಹಾ ನೋಡಾಕ ಎರಡು ಕಣ್ಣು ಸಾಲ್ವಲ್ದಾಗಿತ್ತು. ನನಗರ ಭಾಳ ಖುಷಿ ಆತು, ಏನಪ್ಪ ಇಷ್ಟು ಹತ್ರಕ್ಕಿದ್ದ ನಾವು ಇದನ್ನೆಲ್ಲ ನೋಡೋದು ಭಾಳ ಮಿಸ್ ಮಾಡ್ಕೊಳಕತ್ತಿದ್ವಿ ಅಂತ ಅನ್ಕೊಂಡೆ. ಬಟ್ ಇದೇನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೇನಲ್ಲ, ಇದರಿಂದ ಒಂದು ರೌಂಡ್ ಅಡ್ಡಾಡ್ದಂಗೆ ಆತು, ದರ್ಶನನೂ ಆಗ್ತೈತಿ, ವಿಡಿಯೋ ಸಿಗ್ತೈತೆ ಅಂತಂದು ನಾವು ಹೋದಂಗೆ. ಹೋಗಿದ್ದಕ್ಕೂ ಸಾರ್ಥಕ ಆಯಿತು, ಚಾನಲ್ ಸ್ಟಾರ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸಾಕತೈತಿ. ನೋಡ್ತಿರ್ಬೋದು ನೀವು ಅಜ್ಜವ್ರ ಎಷ್ಟು ಸಿದ್ಧಾರೂಢ ಅಜ್ಜವ್ರಂಗೆ ಸಿದ್ದಪ್ಪ ಅಜ್ಜವ್ರು ಸೇಮ್ ಟು ಸೇಮ್ ನೋಡಾಕ ನೋಡಾಕ ಆಗ ಎರಡು ಕಣ್ ಸಾಲವಲ್ದು ಬಿಡ್ರಿ. ನಾವು ಹೋಗಿದ್ದ ಟೈಮಿಗೆ ಅಂಕರ ಬೆಳ್ಳಿ ರಥ ಎಳ್ಯಾಕತ್ತಿತ್ರ. ಹಾಡು ಭಜನೆ ಅದನ್ನ ನೋಡಾಕ ಸಾಲ್ವಲ್ದಾಗಿತ್ತು. ಒಂದು ಐದು ಸುತ್ತು ಹಾಕಿದ್ರೇನೋ, ನಾವು ಒಂದು ಎರಡು ಮೂರು ಸುತ್ತು ಹಾಕೋ ಮಟ್ಟನು ಅಲ್ಲೇ ನಿಂತ್ವಿ. ಯಾಕಂದ್ರೆ ನಮ್ಗೆ ಮತ್ತೆ ವಾಪಸ್ ಬರಕ್ಕೆ ಲೇಟ್ ಆಗತ್ತಂತಂದು ಸುತ್ತು ಹಾಕೋ ಮಟ್ಟ ಎರಡು ಸುತ್ತು ಮೂರು ಸುತ್ತು ಮುಗಿಸಿ ನಾವು ಅಲ್ಲೇ ಕೈ ಮುಗಿದು ನೋಡಾತೆ ಬರಾಕ ರೆಡಿ ಆಗತ್ತಿದ್ವಿ. ನೋಡ್ರಿ ಸಿದ್ದಪ್ಪಜ್ಜವರ ಬೆಳ್ಳಿಯ ರಥ ಯಾವ ರೀತಿ ನಡ್ಯಾಕತ್ತೈತೆ ಅಂತಂದು. ಇದು ಐದು ದಿವ್ಸ ಇರ್ತೈತಂತ್ರಿ ಜಾತ್ರೆ, ಆದ್ರೆ ಮಹಾಪ್ರಸಾದ ಐದು ದಿವ್ಸ ಇರೋದಿಲ್ಲ. ಏನ್ರ ತೇರು ಎಳಿತಾರಲ್ಲ ಆ ದಿನ ಮಾತ್ರ ಮಹಾಪ್ರಸಾದ ನಿಮ್ಗೆ ಊಟಕ್ಕೆ ಸಿಗ್ತೈತಿ, ಮಿಕ್ಕಿದ ದಿನ ಎಲ್ಲ ಊಟಕ್ಕೆ ಸಿಗಂಗಿಲ್ಲ.
ಹೋಗೋದಿಲ್ಲ ಅದು ಗುಡಿ ನೋಡಿ. ಸಾತ್ವಿಕ್ ಸಾತ್ವಿಕ್ ನೋಡು,
ಆ
ಸಾತ್ವಿಕ ಇಲ್ಲಿ ನೋಡ್. ಹಾಯ್.
ಹಾಯ್.
ಬೆಳ್ಳಿ ರಥ ಎಳ್ಯಾಕತ್ತಾರ, ಹೋಗ್ರಿ ಮುಂದೆ. ಅಲ್ಲಿ ಸರಿ ಹಿಂದೆ ಮುಂದ್ಕತ್ ಹಾಕೋಬೇಕು, ಮುಂದ್ಕತ್ ಹಾಕೋಬೇಕು.
ಕಾನಾಗ ಮಾಡ್ಕೊ, ಕಾನಾಗ ತಲೆಯಾಗೇನ.
ಸಾತ್ವಿಕ್
ಹಾಳಿ ಪೂರ ಹಾಳಿ ಕೊಡ್ತಾವ ಇಲ್ಲ ಅವನ. ಹ್ಮ್.
ಹೋಗೋಣ.
ಏನಾಗ್ತಪ್ಪ?
ಯಾ ಹಂಗೆ ಏ ಸಾನು
ಹಿಂದಿ.
ಶ್ರೀ ಗುರು ಸಿದ್ದು ಸಿದ್ಧ ಎಲ್ಲರೂ
ಎಲ್ಲರೂ
ಮಾಡಿ ಮಾಡಿದ್ರೆ ಕೇಳೋರು ಸಬ್ಸ್ಕ್ರೈಬ್ ಬಂದ್ರ ಹುಡುಗರು.
ಅದು ಹುಡುಗ್ಯಾರ
ಹ್ಞೂ
ಬಾಯ್ ಕೊಡಿಸ್ಬೇಕಂತ
ಪ್ರಿಯವಾಯಿತು. ಮುಂದೆ ಹೋಗಿ ಸನಮ್ಮ.
ಹರಿತೈತೆ ಅದ್. ಮತ್ ನೀನು ಸೂಕ್ಷ್ಮ ಯೂಸ್ ಮಾಡ್ಬೇಕ. ಇಪ್ಪತ್ತು ರೂಪಾಯಿ ಕೊಡ್ತೀನಿ ಐತೆನ ಉಳ್ದೈತೆ.
ಏ ನಂಗೂ ಸ್ವಲ್ಪ
ನಿಲ್ರಿ ಪಟ್ಟ ಸಾತು ಮುಂದ್ ನೋಡಿಲ್ಲ ಇಲ್ಲ ನೋಡ.
ಎಲ್ಲ ತಗೋ, ಮ್ಯಾಲ ತಗೋ ಮೊಬೈಲ್.
ಏ ಮ್ಯಾಲ
ಎಲ್ ನೋಡಾತಿ?
Puppy super.
ನೋಡಿದ್ರಲ್ಲ, ಜಾತ್ರೆ ಎಲ್ಲ ನೋಡಿ ಮುಗಿಸಿ ನಾವು ವಾಪಸ್ ರಿಟರ್ನ್ ಆಗಾಕತ್ತೇವಿ. ಜಾತ್ರೆ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಅದ್ರಾಗೂ ನನ್ನ ಮಕ್ಳು ಅಂಕರ ಭಾಳ ಅಂದ್ರೆ ಭಾಳ ಖುಷಿ ಆದ್ರ. ಟ್ಯೂಷನಿಂದ ಡೈರೆಕ್ಟಾಗಿ ಅವ್ರಿಗೆ ಯಾವುದೇ ರೀತಿ ಸೂಚನೆ ಕೊಡ್ದನ ಹಂಗೆ ಕರ್ಕೊಂಡು ಬಂದ್ಬಿಟ್ಟಿದ್ವಿ. ಭಾಳ ಖುಷಿ ಆದ್ರ ಅವ್ರು. ಸಾಕು ಇಷ್ಟ, ಮತ್ತೇನು ಬೇಕ್ರಿ ಇನ್ನು.
ಸರಿ, ಎಲ್ಲ ಬಾಳೆ.
ಅವ್ವ ನೋಡಿ ಮೇಲೆ ನೋಡಿ
ಹೇಳಿದೆ ಮಿಲ್ಟ್ರಿ.
ಏಟೆ ಆಡದೆ.
ಅಲ್ಲ, ಎನ್ಮಾಸಿ ಹೋಗ್ಬೇಕಂದ್ರೆ ಗಾಡಿ ಗಾಡಿದಾಗ ಏನು ಒಟ್ಟ
ಯಾರು ಗೊತ್ತಿಲ್ಲ.
ಗೊತ್ತಿಲ್ಲ, ಕೈ
ಗಟ್ರ ಅದ ಒಂಥರ ಆದ್ರು.
ಸೀಟಿನ ಬಾವನ್ ಅಂತ.
ಅದ್ ಧಾರವಾಡ ಶೆಟ್ಟಿ ಕಾಲೋನಿ, ಶೆಟ್ಟಿ ಕಾಲೋನಿ ಅದ, ಧಾರವಾಡ ಅಲ್ಲ.
ಸಣ್ಣ ಹೋಗ್ ಬಂದ್ರಿ ಜಾತ್ರೆಗೆ?
ಹಾ, ಹೋಗ್ ಬಂದ್ವಿ.
ಹೆಂಗ ಅನಸ್ತು ಜಾತ್ರಿ?
ಮಸ್ತ್ ಅನಸ್ತ, ಚಲೋ ಅನಸ್ತ.
ಚಲೋ ಅನಸ್ತ?
ಹಾ.
ನೋಡ್ರಿ ನಮ್ಮ ಏರಿಯಾದ ರೋಡ್ ಹಾಲತ್ ಹೆಂಗಾಗೈತಿ. ಸೊ ಗಾಡಿ ಒಳಗೆ ಅಲ್ಲಿಂದ ಇಲ್ಲಿ ಮಟ್ಟ ಉಷ್ಟ್ರು ಬರಾಕ್ ಆಗಲ್ಲ ಅಂತಂದು ನಾವು ಬೈ ವಾಕ್ ಬರಾತೀವಿ. ಗಾಡಿ ಒಳಗೆ ಹೋದ್ ಹಚ್ಚಾಕತ್ತಾರು. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಮುಗಿಸ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.